ಒಂದಾನೊಂದು ಕಾಲದಲ್ಲಿ ಹೆಚ್ಚು ದೂರವಿಲ್ಲದ ದೇಶದಲ್ಲಿ ಬೆರಗುಗೊಳಿಸುವ ಒಯಾಸಿಸ್ ಎಂಬ ಕಥೆ ಪ್ರಾರಂಭವಾಯಿತು. ಒಂದು ಬಿಸಿಲಿನ ದಿನ ಝಾರಾ ಮತ್ತು ಎಲ್ಲಾರೂ ಮರುಭೂಮಿಯ ಮೂಲಕ ಪ್ರಯಾಣಿಸುತ್ತಿದ್ದರು. ಝಾರಾ ಯಾವಾಗಲೂ ಹೊಸ ಸ್ಥಳಗಳನ್ನು ಅನ್ವೇಷಿಸಲು ಉತ್ಸುಕನಾಗಿದ್ದಳು. ಅವಳು ಪ್ರಯಾಣಿಸಲು ಇಷ್ಟಪಡುತ್ತಿದ್ದಳು. ಎಲ್ಲಾರೂ ತನ್ನ ಕೈಯಲ್ಲಿ ಹಾಡಿನ ಪುಸ್ತಕ ಹಿಡಿದು ಹಾಡುತ್ತಾ ನೃತ್ಯ ಮಾಡುತ್ತಿದ್ದಳು. "ಇದು ಎಷ್ಟು ಬಿಸಿಯಾಗಿದೆ!" ಎಂದು ಗೊಣಗಿದಳು. ಹಠಾತ್ತನೆ, ಅವರು ಮರಳಿನ ದಿಬ್ಬಗಳ ನಡುವೆ ಒಂದು ಅದ್ಭುತ ದೃಶ್ಯವನ್ನು ನೋಡಿದರು: ಹಚ್ಚ ಹಸಿರು ಮತ್ತು ಸ್ಪಷ್ಟವಾದ ನೀರಿನಿಂದ ಕೂಡಿದ ಒಂದು ಒಯಾಸಿಸ್. ಅವರು ಒಯಾಸಿಸ್ಗೆ ಹೋದಾಗ, ತಕ್ಷಣವೇ ಅಲ್ಲಿ ಏನೋ ಸರಿಯಿಲ್ಲ ಎಂದು ಅವರಿಗೆ ಅರ್ಥವಾಯಿತು. ನೀರಿನ ಬಣ್ಣ ಮಸುಕಾಗಿತ್ತು ಮತ್ತು ಅಲ್ಲಿನ ಮರಗಳು ಬಾಡಿ ಹೋಗುತ್ತಿದ್ದವು. "ಏನಾಗಿದೆ ಇಲ್ಲಿ?" ಎಂದು ಝಾರಾ ಕೇಳಿದಳು. ಆಗ ದೊಡ್ಡ ಟರ್ಕೋಯಿಸ್ ಬ್ರೊಕೋಲಿಯಂತೆ ಕಾಣುವ ಒಂದು ರೂಪ ಕಾಣಿಸಿಕೊಂಡಿತು. "ನಾನು ಸ್ಪ್ರೌಟ್, ಸ್ಥಳದ ಸೂಪರ್ ಬ್ರೊಕೋಲಿ. ನಾನು ಈ ಒಯಾಸಿಸ್ನ ರಕ್ಷಕ" ಎಂದು ಅವನು ಹೇಳಿದನು. "ಮತ್ತು ನಾನು ಡಿಜ್ಜಿ, ಹಾರುವ ಡೋನಟ್ ಮತ್ತು ಉತ್ತಮ ಜೋಕ್ಗಳನ್ನು ಹೇಳುತ್ತೇನೆ" ಎಂದು ನೀಲಿ ಬಣ್ಣದ ಡೋನಟ್ ತನ್ನ ಸುತ್ತಲೂ ಚಿಮುಕಿಸುವ ಮೂಲಕ ಹೇಳಿದನು. ಡಿಜ್ಜಿಯು ನಗುವ ಆಯಾಮಕ್ಕೆ ಒಂದು ದ್ವಾರವನ್ನು ಹೊಂದಿತ್ತು ಮತ್ತು ಅವನು ಹೇಳುವ ಹಾಸ್ಯಗಳ ಪ್ರಕಾರ ಅವನ ಚಿಮುಕಿಸುವಿಕೆಯ ಬಣ್ಣ ಬದಲಾಗುತ್ತದೆ. ಸ್ಪ್ರೌಟ್ ಮತ್ತು ಡಿಜ್ಜಿಗೆ ಸಹಾಯ ಮಾಡಲು ಝಾರಾ ಮತ್ತು ಎಲ್ಲಾರೂ ಮುಂದೆ ಬಂದರು. "ಒಯಾಸಿಸ್ ತನ್ನ ಮ್ಯಾಜಿಕ್ ಕಳೆದುಕೊಳ್ಳುತ್ತಿದೆ. ಅದರ ಮೂಲವನ್ನು ನಾವು ಕಂಡುಹಿಡಿಯಬೇಕು" ಎಂದು ಸ್ಪ್ರೌಟ್ ಹೇಳಿದನು. "ಮತ್ತು ನೀವು ಹೇಗೆ ಸಹಾಯ ಮಾಡಬಹುದು ಎಂದು ನಾನು ಆಶ್ಚರ್ಯಪಡುತ್ತೇನೆ" ಎಂದು ಡಿಜ್ಜಿ ತನ್ನ ಸಿಹಿ ಧ್ವನಿಯಲ್ಲಿ ಕೇಳಿದನು. "ನಾನು ಪ್ರಯಾಣಿಸುವುದನ್ನು ಇಷ್ಟಪಡುತ್ತೇನೆ. ನಾನು ಎಲ್ಲವನ್ನೂ ಅನ್ವೇಷಿಸಲು ಇಷ್ಟಪಡುತ್ತೇನೆ" ಎಂದು ಝಾರಾ ಹೇಳಿದಳು. ಎಲ್ಲಾರೂ ನಕ್ಕು, ನಾನು ಹಾಡುತ್ತೇನೆ ಮತ್ತು ನೃತ್ಯ ಮಾಡುತ್ತೇನೆ ಎಂದಳು. ಅವರ ಪ್ರಯಾಣದಲ್ಲಿ ಅವರು ನಗುವ ಗೂಡಿನ ಮೂಲಕ ಹಾದುಹೋದರು. ಇದು ತಮಾಷೆಯ ಒಗಟುಗಳು ಮತ್ತು ಸವಾಲುಗಳಿಂದ ತುಂಬಿತ್ತು. ಪ್ರತಿ ಬಾರಿ ಅವರು ತಮಾಷೆ ಮಾಡಿದಾಗ ಡಿಜ್ಜಿಯ ಚಿಮುಕಿಸುವಿಕೆಯು ವಿಭಿನ್ನ ಬಣ್ಣಕ್ಕೆ ಬದಲಾಗುತ್ತಿತ್ತು. ಝಾರಾ ಎಲ್ಲಾ ಒಗಟುಗಳನ್ನು ಪರಿಹರಿಸಲು ಪ್ರಯತ್ನಿಸಿದಳು, ಆದರೆ ಕೆಲವೊಮ್ಮೆ ಅವಳು ಸ್ವಲ್ಪ ಗೊಂದಲಕ್ಕೊಳಗಾಗುತ್ತಿದ್ದಳು. ಎಲ್ಲಾರೂ ಹಾಡುಗಳನ್ನು ಹಾಡುತ್ತಾ ನೃತ್ಯ ಮಾಡುತ್ತಾ ಸಾಗುತ್ತಿದ್ದಳು, ಆದರೆ ಅವಳು ಕೆಲವು ಸಮಯದಲ್ಲಿ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲವೆಂದು ಭಾವಿಸಿದಳು. "ನಾನು ಏನು ಮಾಡಬಹುದು?" ಎಂದು ಅವಳು ಕೇಳಿದಳು, ಸ್ವಲ್ಪ ದುಃಖದಿಂದ. ಒಂದು ದೊಡ್ಡ ಕತ್ತಲೆಯಾದ ಒಗಟು ಮುಂದೆ ಅವರು ತಲುಪಿದರು. "ಇದನ್ನು ನಾವು ಹೇಗೆ ದಾಟುತ್ತೇವೆ?" ಎಂದು ಝಾರಾ ಕೇಳಿದಳು. ಆಗ ಸ್ಪ್ರೌಟ್ ತನ್ನ ದೊಡ್ಡ ಎಲೆಕೋಸಿನ ಕೇಪ್ ಬಳಸಿ ಅದನ್ನು ದಾಟಲು ಪ್ರಯತ್ನಿಸಿದನು, ಆದರೆ ಅದು ಕೆಲಸ ಮಾಡಲಿಲ್ಲ.
ನಿಮ್ಮ ಸಹಾಯ ನಮಗೆ ಬೇಕು ಎಂದು ಅವನು ಹೇಳಿದನು. ಇದ್ದಕ್ಕಿದ್ದಂತೆ ಎಲ್ಲಾರೂ ಒಂದು ಕಲ್ಪನೆ ಹೊಂದಿದ್ದಳು. ನಾನು ಒಂದು ಹಾಡು ಹಾಡುತ್ತೇನೆ ಎಂದು ಅವಳು ಹೇಳಿದಳು. ಅವಳು ಒಂದು ಸಂತೋಷದ ಹಾಡನ್ನು ಹಾಡಲು ಪ್ರಾರಂಭಿಸಿದಳು ಮತ್ತು ಡಿಜ್ಜಿ ತನ್ನ ಉತ್ತಮ ಜೋಕ್ಗಳನ್ನು ಹೇಳುತ್ತಿದ್ದನು. ಎಲ್ಲಾರೂ ಹಾಡುತ್ತಾ ನೃತ್ಯ ಮಾಡುತ್ತಿದ್ದಳು ಮತ್ತು ಡಿಜ್ಜಿಯ ಜೋಕ್ಗಳು ಬಣ್ಣಗಳನ್ನು ಬದಲಾಯಿಸುತ್ತಿದ್ದವು ಮತ್ತು ಒಗಟುಗಳು ಕ್ರಮೇಣ ತೆರೆದುಕೊಳ್ಳಲು ಪ್ರಾರಂಭಿಸಿದವು. ಸ್ಪ್ರೌಟ್ ತನ್ನ ಶಕ್ತಿಯನ್ನು ಬಳಸಿ ಒಗಟುಗಳನ್ನು ಮುರಿದರು ಮತ್ತು ಹೀಗೆ ಅವರು ಎಲ್ಲರೂ ಒಟ್ಟಾಗಿ ಸವಾಲನ್ನು ಗೆದ್ದರು. ಅಂತಿಮವಾಗಿ ಅವರು ಒಯಾಸಿಸ್ನ ಹೃದಯಕ್ಕೆ ಬಂದರು. ಅಲ್ಲಿ ಅವರು ಒಯಾಸಿಸ್ನ ಮ್ಯಾಜಿಕ್ ಅನ್ನು ಕದಿಯಲು ಪ್ರಯತ್ನಿಸುತ್ತಿರುವ ಕತ್ತಲೆಯಾದ ದೊಡ್ಡ ಕೀಟವನ್ನು ಕಂಡರು. ಸ್ಪ್ರೌಟ್ ಅವನ ಶಕ್ತಿಯನ್ನು ಬಳಸಿ ಕೀಟವನ್ನು ಸೋಲಿಸಿದನು. ಆದರೆ ಒಯಾಸಿಸ್ನ ನೀರು ಇನ್ನೂ ಮಸುಕಾಗಿತ್ತು. ಆಗ ಎಲ್ಲಾರೂ ಏನು ಮಾಡಬೇಕೆಂದು ತಿಳಿದುಕೊಂಡಳು. ನಾನು ನಮ್ಮೆಲ್ಲರ ಹೃದಯದಿಂದ ಹಾಡುತ್ತೇನೆ ಎಂದು ಅವಳು ಹೇಳಿದಳು. ಎಲ್ಲಾರೂ ಝಾರಾ, ಸ್ಪ್ರೌಟ್ ಮತ್ತು ಡಿಜ್ಜಿ ಸೇರಿ ಒಂದು ಪ್ರೀತಿಯ ಹಾಡನ್ನು ಹಾಡಿದರು. ಡಿಜ್ಜಿಯ ಚಿಮುಕಿಸುವಿಕೆಯು ಎಲ್ಲಾ ಬಣ್ಣಗಳನ್ನು ಹೊರಸೂಸಿತು ಮತ್ತು ಒಯಾಸಿಸ್ ತನ್ನ ಹಿಂದಿನ ವೈಭವಕ್ಕೆ ಮರಳಿತು. ನೀರು ಮತ್ತೆ ಸ್ಪಷ್ಟವಾಯಿತು ಮತ್ತು ಮರಗಳು ಹಸಿರಾಗಿದ್ದವು. ಒಯಾಸಿಸ್ನಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವುದರ ಪ್ರಾಮುಖ್ಯತೆಯನ್ನು ಅರಿತುಕೊಂಡರು. ಮತ್ತು ಎಲ್ಲರೂ ಡಿಜ್ಜಿಯನ್ನು ಅವನ ಹಾಸ್ಯಗಳಿಗಾಗಿ ಮತ್ತು ಅವನ ಉತ್ತಮ ಮನೋಭಾವಕ್ಕಾಗಿ ಪ್ರೀತಿಸುತ್ತಿದ್ದರು. ನೀವ ಒಲ್ಮಾನ ಒಳ್ಳೆಯ ಕೇಳುಗರೋ ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಒಯಾಸಿಸ್ನ ಮ್ಯಾಜಿಕ್ ಅನ್ನು ಕದಿಯಲು ಯಾರು ಪ್ರಯತ್ನಿಸುತ್ತಿದ್ದರು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಒಯಾಸಿಸ್ನ ಮ್ಯಾಜಿಕ್ ಅನ್ನು ಕದಿಯಲು ಕತ್ತಲೆಯಾದ ದೊಡ್ಡ ಕೀಟ ಪ್ರಯತ್ನಿಸುತ್ತಿತ್ತು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. Storypie ಕೇಳಿದಕ್ಕಾಗಿ ಧನ್ಯವಾದಗಳು. ಶೀಘ್ರದಲ್ಲೇ ಮತ್ತೆ ಭೇಟಿಯಾಗೋಣ.